ನಿಮಗೆ ಯಾವುದೇ ತೊಂದರೆ ಇಲ್ಲ ಅನ್ನೋದನ್ನ ನಾನು ಈ ಸಭೆ ಮೂಲಕ ಹೇಳ್ತೀನಿ. ಯಾಕೆ ಅಂತ ಹೇಳಿದ್ರೆ ಅವರೇ ಹೇಳ್ತಾರೆ, ಏನು ಸಮಸ್ಯೆ ಇದ್ರೂ ಬನ್ನಿ ಅಂತ. ಅಷ್ಟೇ ಅಲ್ಲ, ನಮ್ಮ ಹಿರಿಯ ನಾಗರಿಕರ ಆ ಕೊನೆಯಲ್ಲಿ ಕುಳಿತಿರುವಂತ ಪುಣ್ಯಾತ್ಮ ಗೊತ್ತಾಯ್ತಲ್ಲ? ಅದ್ ನೋಡಿ, ಮುರಳಿ ಹೇಳಿದ ತಕ್ಷಣ ಅವರೆಲ್ಲ ಚಪ್ಪಾಳೆ ತರ್ತಾರೆ. ಯಾಕೆ ಅಂತ ಹೇಳಿದ್ರೆ, ನಾನು ಅವರ ಆಶ್ರಮಕ್ಕೆ ಪ್ರತಿ ವರ್ಷ ಹೋಗ್ತೀನಿ, ಅವರಿಗೆ ಹಾಡುಗಳನ್ನು ಹೇಳ್ತೀನಿ, ಸಂತೋಷವಾಗಿರ್ಲಿ, ಯಾವುದೋ ಹಳೆ ರಾಜ್ಕುಮಾರ್ ಹಾಡುಗಳು ಅದು ಇದು ಹಾಡ್ತೀನಿ, ಅವರೆಲ್ಲ ಖುಷಿ ಬೀಳ್ತಾರೆ. ಅಲ್ಲೆಲ್ಲ ಒಳ್ಳೆ ಗಾಯಕರಿದ್ದಾರೆ, ಅಲ್ಲೂ ಒಳ್ಳೆ ಗಾಯಕರಿದ್ದಾರೆ. ಇಂಥವರೆಲ್ಲ ನೋಡ್ಕೊಳ್ತಾ ಇದ್ದಾರೆ. ಬಹಳ ಚೆನ್ನಾಗಿ ನಡೀತಾ ಇದೆ. ಯಾರು ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ ಅವರಿಗೆಲ್ಲರಿಗೂ ಸಹ ನನ್ನ ಸಂಘದ ಮೂಲಕ ಅವರಿಗೆ ಪಾದಾಭಿವಂದನೆಗಳನ್ನ ಮಾಡ್ತಾ ಇದ್ದೀನಿ. ರವೀಂದ್ರ ಸಾಹೇಬ್ರು ಹೇಳ್ತಾರೆ, ತಂದೆ ತಾಯಿಗಳನ್ನ ನೋಡ್ಕೊಳ್ತಾ ಇಲ್ಲ ಅಂತ. ಅದು ಹಾಗೆ ಆಗ್ಬಾರ್ದು ಅಂತ. ಈ ದೇಶ ಯಾವಾಗ ಉದ್ಧಾರ ಆಗುತ್ತೆ ಅಂದ್ರೆ ಅನಾಥಾಶ್ರಮಗಳನ್ನ ಕ್ಲೋಸ್ ಮಾಡಬೇಕು, ಅವ್ರನ್ನೆಲ್ಲ ಮನೆಗಳಲ್ಲೇ ನೋಡ್ಕೊಳ್ಳೋ ಥರ ಮಾಡಬೇಕು. ಆವಾಗ ಎಲ್ಲಿ ಯಾವ ದೇಶದಲ್ಲಿ ಅನಾಥಾಶ್ರಮ ಇರಲ್ಲ, ಅಲ್ಲಿ ಎಲ್ಲ ತಂದೆ ತಾಯಿಗಳನ್ನ ನೋಡ್ಕೊಳ್ಳೋ ಅಂತವ್ರು ಆಗ್ಬೇಕು. ಆಗ ಈ ದೇಶ ಉದ್ಧಾರ ಆಗುತ್ತೆ. ಇದಕ್ಕೆ ಕಾರಣ ಅದನ್ನು ಹೇಳ್ಬಿಟ್ಟಿದ್ದಾರೆ. ನಾವು ನಮ್ಮ ಹಿರಿಯರಿಗೆ ಏನ್ ರೆಸ್ಪೆಕ್ಟ್ ಕೊಡ್ತಾ ಇದ್ವಿ ಅದು ಮಕ್ಕಳಿಗೆ ತೋರಿಸ್ಬೇಕು. ನಮ್ದು ತಪ್ಪಿದೆ, ನಾವು ನಮ್ಮ ತಂದೆ ತಾಯಿಗಳನ್ನ ಚೆನ್ನಾಗಿ ನೋಡ್ಕೋಬೇಕು, ಅದು ಅವ್ರಿಗೆ ಗೊತ್ತಾಗ್ಬೇಕು ಮಕ್ಕಳಿಗೆ. ನನಗಿದು ಅನ್ನಿಸ್ತು, ಅದಕ್ಕೋಸ್ಕರ ನಾನೇನ್ ಮಾಡಿದೆ, ನಮ್ಮ ತಂದೆ ತಾಯಿ ಫೋಟೋ ಹಾಕಿದ್ದೀನಿ. ಪ್ರತಿ ದಿವಸ ನಾನು ದೇವ್ರಿಗಿಂತ ಮುಖ್ಯವಾಗಿ ತಂದೆ ತಾಯಿಗೆ ನಮಸ್ಕಾರ ಹಾಕ್ತೀನಿ. ಯಾಕೆ ಅಂತ ಹೇಳಿದ್ರೆ ಮುಂದೆ ಅವರು ಹಾಕ್ಲಿ ಅನ್ನೋ ಆಸೆ. ಗೊತ್ತಾಯ್ತಲ್ಲ? ಸೊ ಹೀಗೆ ತಾಯಿ ತಂದೆ ಬಗ್ಗೆ ಬಹಳ ಚೆನ್ನಾಗಿ ಹೇಳಿದ್ರು. ಅರೆ, ತಾಯಿ ಉಸಿರನ್ನ ಕೊಡ್ತಾಳೆ, ತಂದೆ ಹೆಸರನ್ನ ಕೊಡ್ತಾನೆ. ತಾಯಿ ಪ್ರಪಂಚಕ್ಕೆ ಪರಿಚಯವನ್ನು ಮಾಡಿಕೊಡ್ತಾಳೆ, ತಂದೆ ಪ್ರಪಂಚವನ್ನೇ ಪರಿಚಯ ಮಾಡಿಕೊಡ್ತಾನೆ. ತಾಯಿ ಸೊಂಟದ ಮೇಲೆ ಕೂಡಿಸ್ಕೊಂಡು, ಏ ನೋಡ ಇದು ಪ್ರಪಂಚ ಎಲ್ಲ ಅಂತ ಹೇಳ್ತಾರೆ. ತಂದೆ ಹೆಗಲ ಮೇಲೆ ಕೂಡಿಸ್ಕೊಂಡು, ಏ ನನಗಿಂತ ಜಾಸ್ತಿ ನೋಡೋ ನೀನು ಎತ್ತರಕ್ಕೆ ಪ್ರಪಂಚವನ್ನ ಅಂತ ಹೇಳುವಂಥವನು ತಂದೆ. ತಾಯಿ ಸಂಬಳ ಇಲ್ಲದೆ ಕೆಲಸ ಮಾಡ್ತಾರೆ, ತಂದೆ ಇಡೀ ಸಂಬಳವನ್ನ ಮಕ್ಕಳಿಗೋಸ್ಕರ ಕೊಡ್ತಾರೆ. ಸೊ ಇಂಥ ತಂದೆ ತಾಯಿಗಳು ಇರುವಾಗ ಅವರನ್ನು ನೋಡ್ಕೊಳ್ಳೋದಿಲ್ಲ ಅಂತ ಹೇಳಿದ್ರೆ ಅದು ನಮ್ಮ ದೇಶಕ್ಕೆ ಅವಮಾನ ಅದು. ಅದಕ್ಕೋಸ್ಕರ ಅನಾಥಾಶ್ರಮಗಳು ಇಲ್ಲದೆ ಇರಬೇಕು ಅಂತ ಹೇಳಿದ್ರೆ ಮಕ್ಕಳಿಗೆ ಇದೆಲ್ಲ ಗೊತ್ತಾಗಬೇಕು. ನವ ಮಾಸ ಧರಿಸಿ ಹಾಲನ್ನು ಉಣಿಸಿ ಬೆಳೆಸಿದಳ ಮಾತೆ, ಹರಸಿದಳ ಮಾತೆ ಕಣ್ಣೀರ ಒರೆಸಿ ನೋವನ್ನು ಮರೆಸಿ ನಗೆಸಿದ ದೇವತೆ, ನಗೆಸಿದ ದೇವತೆ, ಅವಳೇ ನನ್ನ ಜೀವದಾತೆ ತಾರೆ ಸಾವಿರ ಸೇರಿ ಚಂದಿರಗೆ ಸಾಟಿಯೇ ತಾಯಿ ಎಂಬ ದೈವಕ್ಕೆ ಬೇರಾರು ಸಾಟಿಯೇ, ಬೇರಾರು ಸಾಟಿಯೇ. ತಾಯಿ ಅನ್ನೋ ದೇವರಿಗೆ ಯಾರು ಸಾಟಿ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಐದಾರು ಜನ ಮಕ್ಕಳಿದ್ರು ತಾಯಿ ಒಬ್ಬಳೇ ನೋಡ್ಕೊಳ್ತಾಳೆ. ಆ ಒಬ್ಬ ತಾಯಿನ ಈ ಐದಾರು ಮಕ್ಕಳು ನೋಡ್ಕೊಳ್ತಾ ಇಲ್ಲ ಅಂತ ಹೇಳಿದ್ರೆ ವಯಸ್ಸಾದ್ಮೇಲೆ ಅದು ಎಷ್ಟೊಂದು ದುಃಖದ ಸಂಗತಿ. ಒಬ್ಬ ಭಿಕ್ಷುಟಿ ಬರ್ತಾಳೆ ಒಂದ್ ಮನೆಗೆ, ಅಮ್ಮ ಭಿಕ್ಷೆ ಹಾಕಿ ಅಂದ್ರೆ ಒಳಗಡೆಯಿಂದ ಒಬ್ಬ ಗರ್ಭಿಣಿ ಸ್ತ್ರೀ ಬರ್ತಾಳೆ. ಗರ್ಭಿಣಿ ಸ್ತ್ರೀ ಬಂದು ನಿಧಾನವಾಗಿ ಬರ್ತಾಳೆ. ನಿಧಾನವಾಗಿ ಬರ್ತಾ ಇದ್ರೆ ಆಕೆ ನೋಡಿ ಈಕೆ ಹೇಳ್ತಾಳೆ, ಯಾಕಮ್ಮ ಗಾಬರಿ ಆಗಿದೆಯಾ, ಭಯವಾಗಿದೆಯಾ, ಯಾಕೆ ಇಷ್ಟು ನಿಧಾನವಾಗಿ ಬರ್ತಾಳೆ? ಅಯ್ಯೋ ನನಗಿದು ಮೊದಲನೇ ಹೆರಿಗೆ ಅಮ್ಮ, ಅದಕ್ಕೋಸ್ಕರ ಭಯ ಆಗ್ತಾ ಇದೆ ಅಂತ. ಅಮ್ಮ ಹೆರಿಗೆ ನೋವು ಭಯ ಬೀಳ್ಬೇಡಮ್ಮ, ಮುಂದೆ ಮಕ್ಕಳಾಗಿ ಆ ಮಕ್ಕಳು ನಿನ್ನನ್ನು ನೋಡ್ಕೊಳ್ತಾ ಇರ್ತಾರಲ್ಲ, ಅದಕ್ಕಿಂತ 100ರಷ್ಟು ನೋವು ಆಗುತ್ತಮ್ಮ ನಿನಗೆ. ಆವಾಗ ಅದಕ್ಕೆ ಏನು ಭಯ ಬೀಳ್ಬೇಡ, ಮಕ್ಕಳನ್ನ ಚೆನ್ನಾಗಿ ಬೆಳೆಸು, ಒಳ್ಳೆ ಸಂಸ್ಕಾರ ಕೊಡು, ನನ್ನ ಪರಿಸ್ಥಿತಿ ಬರ್ದಿರ ನೋಡ್ಕೋ ಅಂತ ಆ ತಾಯಿ ಆಶೀರ್ವಾದ ಮಾಡ್ತಾರೆ. ಸೊ ಪ್ರಪಂಚ ಹೀಗಿದೆ, ಅದೆಲ್ಲ ನಮ್ದೇ ತಪ್ಪು ಅಂತ ನಾನು ಹೇಳ್ತೀನಿ. ನಾವು ಸ್ವಾಭಿಮಾನಿಗಳಾಗ್ಬೇಕ್ರಿ. ಆರೋಗ್ಯ ಯಾವಾಗ ಕೆಡುತ್ತೆ ಗೊತ್ತಾ? ಇವಾಗೆಲ್ಲ 60 ವರ್ಷಕ್ಕೆ ಯಾಕೆ ಕೆಡ್ತಾ ಇದೆ? ನಮ್ಮಲ್ಲಿ ಕೆಲವರಿಗೆ ಕೆಟ್ಟ ಅಭ್ಯಾಸಗಳಿರುತ್ತೆ, ಅದಕ್ಕೋಸ್ಕರ ಆರೋಗ್ಯ ಹೋದ್ರೆ ಅವ್ರು ನೋಡ್ಕೊಳ್ಳೋಕೆ ಈ ಕಾಲದಲ್ಲಿ ಎಲ್ಲಿ ಕಷ್ಟ ಆಗುತ್ತೆ. ನೀವೆಲ್ಲ ಗೌರ್ಮೆಂಟ್ ಹಾಸ್ಪಿಟ್ಲ್ ಹತ್ರಕ್ಕೆ ಹೋಗಿ, ಮೊದಲು ತಂದೆ ತಾಯಿಗಳನ್ನ ಕರ್ಕೊಂಡು ಬರ್ತಾ ಇದ್ರು ಯುವಕರು, ಗೊತ್ತಾಯ್ತಲ್ವ? ಇವಾಗ ಯುವಕರನ್ನ ಕರ್ಕೊಂಡು ತಂದೆ ತಾಯಿಗಳು ಬರ್ತಾ ಇದ್ದಾರೆ. ಅವರೆಲ್ಲ ಆರೋಗ್ಯವಾಗಿದ್ದಾರೆ. ಇವಾಗ ಇರೋಂತಹ ಯುವಕರಿದೆ ಅಲ್ಲ, ಅವ್ರ ದುಶ್ಚಟಗಳಿಂದ ಸಮಯ ಇಲ್ಲದೆ, ಸಮಯ ಇಲ್ಲ, ಸಮಯ ಇಲ್ಲ, ಸಮಯ ಇಲ್ಲ. ತಾಯಂದ್ರು ಕೂಡ ಕೆಲವರು ಅಷ್ಟೇ, ಗೊತ್ತಲ್ಲ. ಕೆಲವರು TV ಬಿಟ್ರೆ ಇನ್ನು ಪ್ರಪಂಚನೇ ಇಲ್ಲ, ಗೊತ್ತಲ್ಲ. ಮೊನ್ನೆ ಯಾವುದೋ ಒಂದು ಸ್ಮಶಾನದಲ್ಲಿ ಎಷ್ಟು ಕೂಗಿದ್ರು ಕಾಗೆ ಬರಲಿಲ್ಲ, ಗೊತ್ತಾಯ್ತಲ್ವ? ಏನೇನೋ ಕೊಡ್ತೀವಿ ಅಂತ ಹೇಳಿದ್ರು, ಕಾಗೆ ಬರಲಿಲ್ಲ. ಆಗ ಸೊಸೆ ಹೇಳಿದ್ಲು, ಅಮ್ಮ ನಾ ಗಂಡನ ಕೇಳಿದ್ರು, ನನ್ಗೊಂದು ಅವಕಾಶ ಕೊಡ್ರಿ, ನಾನು ಕರಿತೀನಿ, ಕಾಗೆ ಬರುತ್ತೆ ಅಂತ. ಹೆಂಗೆ ಅಂತ ಎಲ್ರಿಗೂ ಆಶ್ಚರ್ಯ. 4 ಗಂಟೆ ಆಗೋಯ್ತು, ಎಲ್ರು ಊಟಕ್ಕೆ ಕಾಯ್ಕೊಂಡಿದ್ದಾರೆ, ಕಾಗೆನೇ ಬರಲಿಲ್ಲ. ಆ ಅಮ್ಮಗೆ ಏನ್ ಆಸೆ ಇದೆಯೋ ಅನ್ನೋದು ಗೊತ್ತಾಗ್ಲಿಲ್ಲ. ಕೊನೆಗೆ ಬಂದ್ಲು, ಸೊಸೆ ಹೇಳಿದ್ರು, ಅತ್ತೆ, ನೀವು ಈ ಸೀರಿಯಲ್ ನೋಡ್ತಾ ಇದ್ರಿ, ನೀವು ಸತ್ತೋದ್ಮೇಲೆ ಏನೇನಾಯ್ತು ಅಂತ ನಿಮ್ಗೆ ಕೇಳಬೇಕು ಅಂತ ಆಸೆ ಇರುತ್ತೆ, ಅದಕ್ಕೋಸ್ಕರ ಹೇಳ್ತಿದ್ದೀನಿ ಕೇಳಿ, ಹಿಂಗೆ ಹಿಂಗೆ ಆಯ್ತು ಅಂತ. ತಕ್ಷಣ ಕಾಗೆ ಬಂತಂತೆ. ಸೊ ಹೀಗೆ ಬರೀ ಟಿವಿ ಅದರಲ್ಲಿ ವ್ಯರ್ಥ ಮಾಡದೆ ಮಕ್ಕಳ ಕಡೆ ನಾವು ಗಮನ ಕೊಟ್ಟರೆ ಅವ್ರನ್ನ ತುಂಬಾ ಚೆನ್ನಾಗಿ ಪ್ರೀತಿ ವಿಶ್ವಾಸದಿಂದ ಸಾಕೊಳ್ಳಿ.